ಆಗದಂತೆ ನಿಜ ಆ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಬಹಳಷ್ಟು ಘಟನೆಗಳು ನಡೆದಿದೆ ಅವಾಗ ಯಾರು ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ ಆದರೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂದ್ರೆ ಹೆಂಗೆ ನಾವು ಪಾಕಿಸ್ತಾನ ಜೊತೆ ಇದ್ದಾದಾಗ ಎಲ್ಲ ಪಕ್ಷ ಕೂಡ ಪಿಗೆ ಸಪೋರ್ಟ್ ಮಾಡಿತು ಅಲ್ಲಿ ಕೂಡ ಫೇಲ್ಯೂರ್ ಆಗಿತ್ತು ಅದು ಕೂಡ ಅದನ್ನು ಯಾರೂ ಕೂಡ ಎತ್ತಿಲ್ಲ ಇವಾಗ ಇದನ್ನ ಸಮಸ್ಯೆ ಪರಿಹಾರ ಹೆಂಗೆ ಮಾಡೋದು ಅನ್ನೋದು ಮುಖ್ಯ ರಾಜೀನಾಮೆ ಕೊಡೋದು ಮುಖ್ಯ ಅಲ್ಲ ನಾವು ಮೋದಿ ಮೋದಿಯವ್ರ ರಾಜೀನಾಮೆ ನಾವು ಆಗ್ರಹ ಮಾಡ್ತಿದ್ದೀವಿ ಅದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಬಿಟ್ಟಿದ್ದೀವಿ ಅದೇ ಮಾದರಿಯಲ್ಲಿ ಕೂಡ ಅವರು ಬರಬೇಕು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅದು ಏನಿದ್ರು ನೇರವಾಗಿ ಸಿ ಎಮ್ ಅವ್ರು ಮಾತಾಡೋದು ನನಗೆ ಗೊತ್ತಿಲ್ಲ ನಾನು ನಿನ್ನೆ ನಿಮಗೆ ಹೇಳಿದೆ ಈ ತನಿಖೆಯಿಂದ ಅವ್ರಿಗೆ ಬರಬೇಕು ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ ಯಾರ ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದಾಗ ಗೊತ್ತಾಗ ಯಾಕಂದರೆ ಯಾರು ಯಾವಾಗ ಟೈಮ್ ಕೊಟ್ಟರು ಯಾವಾಗ ಪರ್ಮಿಷನ್ ನಿರಾಕರಿಸಿದ್ರು ಯಾವಾಗ ಕೊಟ್ಟರು ಇದು ಯಾರಿಗೂ ಗೊತ್ತಿಲ್ಲ ಸೊ ಇನ್ನೂ ಮುಚ್ಚಿದ ಕೆಂಡ ಆಗಿದೆ ಅದು ಆಗಲಿ ಅದೇ ಸಿ ಐ ಹೊರಗೆ ಬರಲಿ ಯಾವುದೋ ಜಿಲ್ಲಾಧಿಕಾರಿಯಿಂದ ಬರಲಿ ಒಟ್ಟಾಗಿ ಹೊರಗೆ ಬರಲಿ ಇಲ್ಲ ಆಮೇಲೆ ಮಾಡ್ಬೋದು ಮಾಡೋ ವಿಚಾರ ಇದೆ ಇಲ್ಲ ಅಗತ್ಯ ಇಲ್ಲ ಹಂಗೆ ಕೊಡ್ಬೇಕಾದ್ರೆ ಭಾಳಷ್ಟು ಮಂದಿ ಕೊಡಬೇಕಾಗಿತ್ತಲ್ರ ಹಂಗೆ ಬಿ ಜೆ ಪಿಯಲ್ಲಿ ಹನ್ನೊಂದು ವರ್ಷದಲ್ಲಿ ಸಾಕಷ್ಟು ಘಟನೆ ಆಗಿದೆ ಏನೆಲ್ಲ ಆಗಿದೆ ಸೊ ಯಾರು ಕೂಡ ನಾವು ಮಾಡಿಲ್ಲ ಅವ್ರ ಜೊತೆ ನಾವು ಬಿ ಜೆ ಪಿ ಜೊತೆ ಕೇಂದ್ರ ಸರ್ಕಾರ ಜೊತೆ ನಾವು ಪಾಕಿಸ್ತಾನ ಜೊತೆ ನಾವೆಲ್ಲ ನಿಂತಿದ್ವಿ ಅದು ಅವ್ರು ಪೆಲಿವಾರೆ ಇಪ್ಪತ್ತಾರು ಜನ ಸತ್ತದ್ದು ಪೆಲಿವಾರೆ ಅವಾಗ್ಯಾರು ನಾವು ಡಿಮ್ಯಾಂಡ್ ಯಾರೂ ಮಾಡಿಲ್ಲ ಆದರೆ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ವಿ ಅದಕ್ಕೆ ಪರಿಹಾರ ಅನ್ನೋದು ಭಾಳ ಮುಖ್ಯ ಅದೇ ಕನ್ಫ್ಯೂಷನ್ ಇದೆ ಕಮಿಷನರ್ ಲೆವೆಲಲ್ಲಿ ಒಂದಾಗಿದೆ ಡಿ ಸಿ ಪಿ ಲೆವೆಲಲ್ಲಿ ಒಂದಾಗಿದೆ ಇನ್ಸ್ಪೆಕ್ಟ್ರ್ ಒಂದು ಲೆಟ್ರ್ ಬರೆದಿದ್ದಾರೆ ಒಂದು ಲೆಟ್ರ್ ಬರ್ತಾರೆ ಇದೆಲ್ಲ ನಾವು ಹೇಳಲಿಕ್ಕೆ ತಕ್ಷಣ ಆಗೋಲ್ಲ ಅದಕ್ಕೆ ನಾವು ಹೇಳೋದು ವರದಿ ಬರಲಂತ ನೋಡಿ ಅವ್ರು ಪರ್ಮಿಷನ್ ಕೊಟ್ಟದ್ದು ನಮ್ಮ ವಿಧಾನಸೌಧ ಒಳಗಡೆ ಇದು ಸಮಸ್ಯೆ ಆಗಿರೋದು ಸ್ಟೇಡಿಯಮ್ದು ನಮ್ಮಲ್ಲಿ ಪರ್ಮಿಷನ್ ಕೊಟ್ಟರು ಅದು ಕಾರ್ಯಕ್ರಮ ಆಗ ಮುಗಿದೋಯ್ತು ಸಮಸ್ಯೆ ಪ್ರಾರಂಭ ಆಗಿದ್ದು ಐದು ಗಂಟೆಗೆ ಸ್ಟೇಡಿಯಂ ಅಲ್ಲಿ ಅಲ್ಲಿ ಚ ತನಿಖೆ ಆಗುತ್ತೆ ಅಷ್ಟೇ ಇರ್ಬೋದು ಇದು ಇದ್ರ ಸಂಬಂಧ ಏನರ ಹೊರದಿ ಕೇಳಿರ್ಬೋದು ಇದೇನು ಘಟನೆ ಆಗಿದೆ ಅಲ್ಲ ಇದ್ರ ಕರೆಸಿರ್ಬೋದು ಕೇಳಬಹುದು ಯಾಕಂದ್ರೆ ಅವ್ರಿಗೂ ಜವಾಬ್ದಾರಿ ಇದೆಲ್ಲ ಅಲ್ಲ ಹೈಕಮಾಂಡ್ ಜವಾಬ್ದಾರಿ ಇದೆ ಮುಂದೆ ಆಗದಂಗೆ ನೋಡ್ಕೊಳ್ಲಿಕ್ಕೆ ಸಲಹೆ ಸೂಚನೆ ಕೊಡಬಹುದು ಅದಕ್ಕೆ ಬದಲಾವಣೆ ಮಾಡ್ತಾರೆ ಅದಂಗೆ ಯಾರು ಹೇಳಿದ್ರೆ ನಿಮ್ಗೆ ಎರಡು ವರ್ಷಕ್ಕೆ ಮಾಡ್ತಾರೆ ಹಂಗೇನಿಲ್ಲ ಎರಡು ವರ್ಷಕ್ಕಂತ ಎಲ್ಲೂ ಇಲ್ಲ ಸೊ ಈಗ ಅವರೇ ಇದ್ದಾರೆ ಇರ್ತಾರೆ ಅಷ್ಟೇ ಇಲ್ಲಾದ ಮುಖ್ಯಮಂತ್ರಿಗಳು ಸಹ ಹೇಳಬೇಕಾಗ್ತದೆ ನಾವು ಹೇಳಿಕ್ಕೆ ಹಾಗಾದ್ರೆ ನಮ್ಮ ವ್ಯಾಪ್ತಿಗೆ ಬರೋ ಅವರೇ ಮಾಡಲಿ ಥ್ಯಾಂಕ್ ಯು